ಏನೇ ಮಾಡಿದ್ರೂ ಅದರಿಂದ ನನಗೆ ಅರ್ಥ ಆಗಿದೆ ಏನಂದರೆ ಒಂದು ವ್ಯಾಲ್ಯೂ ಅಡಿಷನ್, ಅಂದರೆ ನನ್ನಿಂದ ಏನಾದ್ರು ಚೇಂಜ್ ಮಾಡಿ ಮೌಲ್ಯವರ್ಧನೆ ಮಾಡಿದ್ರೆ ಒಂದು ಆದಾಯ ಬರುತ್ತೆ ಅಂತ ಗೊತ್ತಾಯಿತು.
ಮೌಲ್ಯವರ್ಧನೆ ಮಾಡಲೇಬೇಕು. ಹಾಂ ಹಾಂ
ಸೊ ಆ ದೃಷ್ಟಿಯಿಂದ ಇಲ್ಲಿ ಅಗಸೆ ಸೊಪ್ಪು, ನುಗ್ಗೆ ಸೊಪ್ಪು ಇದನ್ನು ಒಣಗಿಸಿ ಪುಡಿ ಮಾಡಿ ಪ್ಯಾಕೇಜ್ ಮಾಡಿ ಮಾರಬೇಕು, ಆ ಥರ ಪ್ಲ್ಯಾನ್ ಮಾಡಿದ್ದೀನಿ. ಬೇಕಾದ್ರೆ ಹಾಕ್ಬೋದಾಯಿತು. ಬಟ್ ಇಲ್ಲಿ ಹಾಕಿರೋದೇನಂದರೆ ತಮ್ಮಯ್ಯ ಗುರುಗಳು ಹೇಗೆ ಹಾಕ್ಯಾರ ಅವ್ರ ತೋಟದಲ್ಲಿ ಅದೇ ಥರ.
ಹ್ಞೂ ಪೂರ್ತಿ ನಿಮ್ಮ ತೋಟದ ಸುತ್ತ ಬಂದಿದೆ ಅದೇ ಇದು.
ಹೌದು ಹೌದು.
ಒಟ್ಟು ಇದರಲ್ಲಿ ಎಷ್ಟು ತೆಂಗು ಕೂತಿದೆ ಸರ್?
ಒಂದು ಎಕರೆ ಪೂರ್ತಿ ಮಾಡಿರೋದು ನನ್ನ ಪಕ್ಕದಲ್ಲಿ 75 ತೆಂಗಿನ ಮರ ಬಂದಿದೆ.
ನಮಸ್ಕಾರ ನನ್ನ ರೈತ ಮಿತ್ರ, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ Naisargika Baduku ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಮತ್ತೊಬ್ರು ಹೊಸ್ದಾಗಿ ಕೃಷಿ ಮಾಡ್ತಾ ಇರೋ ಒಬ್ರು ರೈತರ ಹತ್ರ ಬಂದಿದೆ ನಾನು. ಸೊ ಅವ್ರು ಹೊಸ್ದಾಗಿ ಕೃಷಿ ಮಾಡೋದಲ್ದಿರ ಆದಷ್ಟು ಪೂರ್ತಿ ತಮ್ಮಯ್ಯನವರ ತತ್ವಗಳನ್ನ ಇಲ್ಲಿ ಫಾಲೋ ಮಾಡಿದ್ದಾರೆ. ಸೊ ಎಲ್ಲಾರು 1 ಎಕರೆ ಜಮೀನಲ್ಲಿ ಸುಮಾರು ಒಂದು 30 ಇಲ್ಲ 40 ತೆಂಗಿನ ಸಸಿಗಳು ಹಾಕಿದ್ರೆ, ಇವರು 75 ತೆಂಗಿನ ಸಸಿಗಳು ಹಾಕಿದ್ರೆ. ಬನ್ನಿ ಹೋಗೋಣ, ಈ ರೈತರ ಹತ್ರ ಮಾತಾಡೋಣ, ಪೂರ್ತಿ ಇನ್ಫಾರ್ಮೇಶನ್ ತಿಳ್ಕೊಳೋಣ. ತಮ್ಮಯ್ಯ ಅವರ ಕೃಷಿನ ಇವ್ರು ಅಳವಡಿಸಿದಾರೆ, ಅದ್ರ ಬಗ್ಗೆ ಬನ್ನಿ ಹೋಗೋಣ, ಅವ್ರ ಹತ್ರ ಮಾತಾಡೋಣ. ಸರ್
ನಮಸ್ಕಾರ, ನನ್ನ ಹೆಸರು ಕಿರಣ್ ಕುಮಾರ್ ಅಂತ. ನನಗೆ ತೋಟ ಮಾಡಬೇಕು ಅಂತ ಸುಮಾರು ವರ್ಷಗಳಿಂದ ಆಸೆ ಇತ್ತು. ಸುಮಾರು ಇಲ್ಲ ಅಂದರೂ ಒಂದು 10-12 ವರ್ಷದಿಂದ ಆಸೆ ಇತ್ತು. ಒಂದು 30 ವರ್ಷ ಬೇರೆ ಬೇರೆ ಕಂಪ್ನಿಗಳಿಗೆ ಬೇರೆ ಬೇರೆ ಇದಕ್ಕೆ ಕೆಲಸ ಮಾಡಿದ್ದೀನಿ. ಓದಿದ್ದೆ ಎಲೆಕ್ಟ್ರಾನಿಕ್ಸು, ಬಟ್ ಆದರೂ ಕಡೆಯಲ್ಲಿ ಅಗ್ರಿಕಲ್ಚರಿಗೆ ಹೋಗಬೇಕು ಅಂತ ಆಸೆ ಇತ್ತು. ಯಾತಕ್ಕೆ ಅಂತಂದರೆ ದೊಡ್ಡವ್ರು ಹೇಳ್ತಾರೆ ಜೈ ಜವಾನ್ ಜೈ ಕಿಸಾನ್ ಅಂತ. ನಾನು 30 ವರ್ಷ ಮಾಡಿದ ಕೆಲಸ ಎಲ್ಲ ಜವಾನ್ರ ಕೆಲಸ ಮಾಡಿದ್ದು. ಅಂದರೆ ಭಾರತದ ಮಿಲಿಟ್ರಿಗೆ ಏನೇನು ಬೇಕೋ ಬೇರೆ ಬೇರೆ ಮಿಷನ್ಸು ಬೇರೆ ಬೇರೆ ನಾನೇ ಕೆಲವೆಲ್ಲ ಮಾಡಿದ್ದೀನಿ, ಕೆಲವೆಲ್ಲ ಬೇರೆ ದೇಶದಿಂದ ತರಿಸ್ಕೊಟ್ಟಿದ್ದು, ಈ ಥರ ಕೆಲಸಗಳು ಮಾಡಿದ್ದೆ. ಬಟ್ ಕಡೆಯಲ್ಲಿ ಏನು ಬೇಕಾಗಿದ್ದು ಹೊಟ್ಟೆಗೆ ಬೇಕಾಗಿರೋದು, ಸೊ ಆರೋಗ್ಯಕ್ಕೆ ಬೇಕಾಗಿರೋದು. ಆ ದೃಷ್ಟಿಯಿಂದ ಅಗ್ರಿಕಲ್ಚರ್ಗೆ ಹೋಗಬೇಕು ಅಂತ ನಾನು 10 ವರ್ಷದ ಮುಂಚೆನೇ ಪ್ಲ್ಯಾನ್ ಮಾಡಿದೆ. ಪ್ಲ್ಯಾನ್ ಮಾಡಿ ಅಲ್ಲಿ ಇಲ್ಲಿ ಜಾಗ ಹುಡುಕಿದೆ. ಜಾಗ ಕೊಂಡ್ಕೊಳ್ಳೋದು ತುಂಬ ದೊಡ್ಡ ಕೆಲಸ ಅಂತ, ತುಂಬ ಕಷ್ಟಕರ ಕೆಲಸ ಅಂತ ಗೊತ್ತಾಯಿತು. ಆಯಿತು, ಮಾಡಿದೆ. 2-3 ವರ್ಷ ಆಯಿತು ಜಾಗ ತೊಗೊಂಡೆ. ತೊಗೊಂಡಾದಮೇಲೆ ಅದೃಷ್ಟ ಕರೋನಾ ಶುರುವಾಯಿತು. ಕರೋನಾ ಶುರುವಾದಮೇಲೆ ಆನ್ಲೈನ್ ಕೆಲವು ಕೋರ್ಸ್ಗಳಿಗೆ ಶುರು ಮಾಡಿದೆ. ಯಾವ್ಯಾವ ಥರ ಅಗ್ರಿಕಲ್ಚರ್ ಮೆಥಡ್ಸ್ ಇದೆ, ಏನು ಮಾಡ್ತಾರೆ, ಹೇಗೆ ಏನು, ಸ್ವಲ್ಪ ಬೇಸಿಕ್ಸ್ ತಿಳ್ಕೊಳ್ಳೋಕ್ಕೆ ಟ್ರೈ ಮಾಡಿದೆ. ಅದಾದಮೇಲೆ ಒಂದಿಷ್ಟು ರಜಾ ಸಿಕ್ಕಿದಾಗ ಇದು ಸಿಕ್ಕಿದಾಗೆಲ್ಲ ಕ್ಲಾಸ್ಗಳಿಗೂ ಹೋದೆ. ಬಟ್ ಇಲ್ಲಿ ಮಾಡಿರೋ ಮಾಡೆಲ್ ಏನಂದರೆ ತಮ್ಮಯ್ಯ ಗುರುಗಳು ಹೇಳ್ಕೊಟ್ಟಿರೋ ಮಾಡಲು.
ಓಕೆ, ನೀವು ತಮ್ಮಯ್ಯ ಅವ್ರ ಗುರುಗಳು ಕ್ಲಾಸ್ಗೆ ಹೋಗಿದ್ದೀರಾ?
ಹೌದು, ತಮ್ಮಯ್ಯ ಗುರುಗಳು ಕ್ಲಾಸ್ 2 ವರ್ಷದ ಮುಂಚೆ ಹೋದೆ.
ಹಾಂ ಹಾಂ
ನಾನು ನನ್ನ ಹೆಂಡತಿ ಇಬ್ಬರು ಹೋದ್ವಿ. ಹೋಗಾದ್ಮೇಲೆ ಇಲ್ಲಿ ಬಂದು ಅವ್ರದ್ದು ಕೇಳಿದೆ ನಾನು, ನೀವೇ ಬಂದು ಮಾಡಬೇಕಾ ಇಲ್ಲಾರೆ ನಾನು ಮಾಡ್ಬೋದಾ ಅಂತಂದರೆ, ಇಲ್ಲ ನೀವೇ ಮಾಡ್ಬೋದು, ಈ ಥರ ಇದೆ ಅಂತಂದರು.
ಹಾಂ
ಸೊ ಕ್ಲಾಸ್ಗೆ ಹೋಗಾದ್ಮೇಲೆ ಇಲ್ಲಿಂದ ಮಣ್ಣು ತೊಗೊಂಡೋಗಿ ಮಣ್ಣು ಪರೀಕ್ಷೆ ಮಾಡಿಸಿದೆ. ಮಣ್ಣು ಪರೀಕ್ಷೆ ಮಾಡಿಸ್ಮೇಲೆ ಈ ಹಿಂಗಲ್ಲ ಅಂದರೆ Organic ಕಂಟೆಂಟ್ ತುಂಬ ಕಡಿಮೆ ಇದೆ ಅಂದರು.
ಹ್ಞೂ
ಬಟ್ ಒಂದು ಒಳ್ಳೆ ಖುಷಿ ಮಾತೇನು ಅಂತಂದರೆ ಏನು ಕೆಮಿಕಲ್ ಹಾಕಿರಲಿಲ್ಲ ಈ ಮಣ್ಣಲ್ಲಿ ಅಂತ ಒಂದು ಖಾತ್ರಿ ಆಯಿತು.
ವಾವ್. ಹಾಂ
ಇದರಿಂದ ಸರಿ ಒಳ್ಳೆಯದು, ಕೆಮಿಕಲ್ ಹಾಕ್ದಿರೋದ್ರಿಂದ ನಾನು ಹಾಗಿದ್ರು Organic ಫಾರ್ಮಿಂಗೇ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಇರೋದ್ರಿಂದ ಒಳ್ಳೆಯದು ಅನಿಸ್ತು.
ಹ್ಞೂ ಹ್ಞೂ
ಸೊ ಇಲ್ಲಿ ಏನು ಮಾಡಿದ್ದೀನಿ, ನಂದು ನನ್ನ ಗೆಳೆಯಂದು ಇಬ್ಬರದ್ದು ಸೇರಿಸಿ ಒಂದೊಂದು ಎಕರೆ 2 ಎಕರೆ ಒಟ್ಟು ಡೆವಲಪ್ ಮಾಡಿದ್ದೀನಿ.
ಓಕೆ.
ತಮ್ಮಯ್ಯ ಗುರುಗಳು ಹೇಳಿರೋ ಥರ ಬೇಲಿಯಿಂದ 4 ಅಡಿ ಬಿಟ್ಬಿಟ್ಟು STM silver, ತುರ್ಬೇವು, ಮಹಾಗನಿ ಅದು 8-8 ಅಡಿ ಗ್ಯಾಪಲ್ಲಿ ಅದನ್ನು ಹಾಕೊಂಡು ಹೋಗಿದ್ದೀನಿ.
ಸೊ ಇದು ಬೇಲಿಯಿಂದ 4 ಅಡಿ ಬಿಟ್ಟು ಹಾಕಿದ್ದೀರಾ?
4 ಅಡಿ ಬಿಟ್ಟಿರೋದು.
ಹಾಂ.
ಆಮೇಲೆ ಒಂದು ಗಿಡದಿಂದ ಒಂದು ಗಿಡಕ್ಕೆ 8 ಅಡಿ ವ್ಯತ್ಯಾಸ ಇದೆ.
ಓಕೆ.
ಈ ಥರ ಸುತ್ತು ಹಾಕೊಂಡು ಹೋಗಿದ್ದೀವಿ.
ಹ್ಞೂ.
ಆಮೇಲೆ ಇಲ್ಲಿಂದ ತಿರ್ಗಾ 11 ಅಡಿ ರೋಡ್ ಬಿಟ್ಟಿದೆ.
ಓಕೆ.
ನಾಳೆ ಏನಾದರೂ ಗಾಡಿ ಹೋಗ್ಬೇಕು, ಟ್ರ್ಯಾಕ್ಟ್ರ್ ಹೋಗ್ಬೇಕು, ಏನಾದ್ರು ಸಾಮಾನು ತರಬೇಕು, ಇದು ಮಾಡಬೇಕು ಅಂತಂದರೆ 11 ಅಡಿ.
ಹ್ಞೂ.
11 ಅಡಿ ಆದಮೇಲೆ ಒಳಗಡೆ 48 48 ಚೌಕದ ಪ್ಲ್ಯಾನ್ ಇದು. 48 ಚೌಕ ಅಂದರೆ ಏನಾಗುತ್ತೆ, ಇದರಲ್ಲಿ ಮೂಲೆ ಮೂಲೆ 48 48 0ಯಿಂದ 48 ತಿರ್ಗಾ 48ಕ್ಕೆ ದೊಡ್ಡ ಮರಗಳಾಗೋದು.
ಓಕೆ.
ಅಂದರೆ ನೇರಳೆ, ಹಲಸು, ಚಕೋತ ಯಾವ ದೊಡ್ಡ ಮರಗಳಾಗುತ್ತೆ ಅದೆಲ್ಲ ಮೂಲೆಯಲ್ಲಿ ಹಾಕಿದ್ದೀನಿ.
ಹ್ಞೂ. ಓಕೆ.
ಮಧ್ಯ ಮಧ್ಯ 6-6 ಅಡಿಗೆ ಒಂದೊಂದು ಹಣ್ಣಿನ ಗಿಡ ಇದೆ.
ಹ್ಞೂ.
ಬಟ್ ಒಂದೇ ಜಾತಿ ಹಣ್ಣಿನ ಗಿಡ, ಅಂದರೆ ಒಂದು ಬಾಳೆಯಿಂದ ಇನ್ನೊಂದು ಬಾಳೆಗೆ 12 ಅಡಿ ಇದೆ, ಮಧ್ಯ ಬೇರೆ ಯಾವುದೋ ಹಣ್ಣಿದೆ.
ಹ್ಞೂ. ಹ್ಞೂ.
ಆ ಇದರಲ್ಲಿ ಇಲ್ಲಿ ಇರೋ ತೋಟದಲ್ಲಿ ರಾಮಫಲ, ಲಕ್ಷ್ಮಣ ಫಲ, ಸೀತಾಫಲ, ಅನುಭವ ಫಲ, ದಾಳಿಂಬ್ರೆ, ಮೂಸಂಬಿ, ಕಿತ್ಲೆ, ಸೀಬೆ 2 ಥರ, ಬಾಳೆ 2 ಥರ, 6 ಥರ ಹಲಸು, ಸುಮಾರು ಒಂದು 20-25 ವೆರೈಟಿ ತನಕ ಹಣ್ಣುಗಳು ಹಾಕಿದ್ದೀವಿ.
ಹ್ಞೂ. ಓಕೆ. ಓಕೆ.
ಜೊತೆಗೆ ಪ್ರತಿ 3 ಅಡಿಗೊಂದು ಏನು NPK ಅಂತ ಹೇಳ್ತೀವಿ, ಅದೇ ಥರ ಅಗಸೆ, ನುಗ್ಗೆ, ಗ್ಲಿರ್ಸಿಡಿ ಹಾಕಿದ್ದೀವಿ.
ಹ್ಞೂ ಹ್ಞೂ.
ಸೊ ಇಲ್ಲಿಂದ
ಸೊ ಅದರದ್ದು ಒಂದು ಸಪ್ರೇಟ್ ಸಾಲ್ ಮಾಡಿಬಿಟ್ಟಿದ್ದೀರಾ
ಹೌದು, ಮಧ್ಯ ಮಧ್ಯ ಅಂದರೆ ಯಾವ ಕಡೆ ತಿರುಗಿದ್ರು 3-3 ಅಡಿಗೆ ಒಂದೊಂದು ಗಿಡ ಇದೆ, ಆ ಥರ ಇದೆ ಇದು.
ಗಿಡ ಇರಂಗೆ. ಓಕೆ.
ಅಗಸೆ ತುಂಬ ಬೇಗ ಬಂದ್ಬಿಡ್ತು, ಒಂದು ವರ್ಷದಲ್ಲಿ ಸುಮಾರು ಒಂದು 15-20 ಅಡಿವರೆಗೂ ಹೋಗಿತ್ತು.
ಹಾಂ. ಹ್ಞೂ.
ಸೊ ನೀವು ಇಲ್ಲಿ ನೋಡ್ಬೋದು ಏನು ಮಾಡಿದ್ವಿ, ಅಗಸೆ ಕಟ್ ಮಾಡಿಬಿಟ್ಟು ಅಲ್ಲಿ ತಿಪ್ಪೆ ಅಂತ ಏನು ಹೇಳ್ತಾರೆ ಅಥವಾ ಸೆಗಣಿ ಅಂತ ಹೇಳ್ತಾರೆ, ಅದನ್ನು ಹಾಕಿ ಇದು ಮಾಡ್ತೀವಿ, ಕೊಳತಿ ಗಿಡ ಕೊಳಿದೇ ಇರಲಿ ಅಂತ.
ಹ್ಞೂ ಹ್ಞೂ.
ಎಲ್ಲಿ ನಾವು ಸೊಪ್ಪು ಕೀಳ್ಕೊಳಕ್ಕಾಗುತ್ತೆ ಆ ಲೆವೆಲ್ವರೆಗೂ ಕಟ್ ಮಾಡ್ತಾಯಿದ್ದೀವಿ.
ಓಕೆ.
ನಾನು ಇದನ್ನು ಏನೇ ಮಾಡಿದ್ರೂ ಅದರಿಂದ ನನಗೆ ಅರ್ಥ ಆಗಿದೆ ಏನಂದರೆ ಒಂದು ವ್ಯಾಲ್ಯೂ ಅಡಿಷನ್, ಅಂದರೆ ನನ್ನಿಂದ ಏನಾದ್ರು ಚೇಂಜ್ ಮಾಡಿ ಮೌಲ್ಯವರ್ಧನೆ ಮಾಡಿದ್ರೆ ಒಂದು ಆದಾಯ ಬರುತ್ತೆ ಅಂತ ಗೊತ್ತಾಯಿತು.
ಮೌಲ್ಯವರ್ಧನೆ ಮಾಡಲೇಬೇಕು. ಹಾಂ. ಹಾಂ.
ಸೊ ಆ ದೃಷ್ಟಿಯಿಂದ ಇಲ್ಲಿ ಅಗಸೆ ಸೊಪ್ಪು, ನುಗ್ಗೆ ಸೊಪ್ಪು ಇದನ್ನು ಒಣಗಿಸಿ ಪುಡಿ ಮಾಡಿ ಪ್ಯಾಕೇಜ್ ಮಾಡಿ ಮಾರಬೇಕು, ಆ ಥರ ಪ್ಲ್ಯಾನ್ ಮಾಡಿದ್ದೀನಿ.
ಓಕೆ.
ಆಮೇಲೆ ಅದಕ್ಕೆ ಬೇಕಾಗಿರೋ ಫುಡ್ ಲೈಸೆನ್ಸ್ ಆಗಲಿ ಅಥವಾ ಈ ತೋಟಕ್ಕೆ Organic ಲೈಸೆನ್ಸ್ ಆಗಲಿ ಎಲ್ಲ ತೊಗೊಂಡಿದ್ದೀನಿ.
ಓಕೆ.
ಆಮೇಲೆ ತೋರಿಸ್ತೀನಿ. ಆಮೇಲೆ ಅದಕ್ಕೊಂದು ಫ್ಯಾಕ್ಟ್ರಿ ಮಾಡೋದಕ್ಕೆ ಒಂದು ಶೆಡ್ ಹಾಕಿ ಮಿಷಿನರೀಸ್ ಎಲ್ಲ ತೊಗೊಂಡಿದ್ದೀನಿ.
ಓಕೆ. ಶೂರ್.
ಸದ್ಯಕ್ಕೆ ಮಾರ್ಕೆಟ್ಗೆ ಅಷ್ಟು ಇದಾಗಿ ಹೋಗಿಲ್ಲ, ಸ್ವಲ್ಪ ಸಣ್ಣ ಪುಟ್ಟ ಪ್ಯಾಕೆಟ್ಗಳು ಮಾಡಿ ಫ್ರೆಂಡ್ಸ್ಗೆ ಸಂಬಂಧದವ್ರಿಗೆಲ್ಲ ಕೊಟ್ಟು ಏನು ಅನಿಸುತ್ತೆ, ಅವ್ರ ಅನಿಸಿಕೆ ಏನು, ಏನು ಚೇಂಜ್ ಮಾಡಬೇಕು ಆ ಸ್ಟೇಜಲ್ಲಿದ್ದೀನಿ, ಆ ಥರ ಮಾಡಿದ್ದೀನಿ.
ಹಾಂ. ಓಕೆ. ಹಾಂ. ಹ್ಞೂ ಹ್ಞೂ.
ಸೊ ಇದರಲ್ಲಿ ಏನು ಮಾಡ್ತೀವಿ, ಏನು ಕೈಗೆ ಸಿಗಬೇಕು ಅಲ್ಲಿವರೆಗೂ ತೊಗೊಂಡು ಮೇಲಿರೋದನ್ನೆಲ್ಲ ಕಟ್ ಮಾಡಿ ಎಲ್ಲ ಕೆಳಗಡೆ ಹೀಗೆ ಹಾಕ್ತೀವಿ.
ಎಲ್ಲ ಕಟ್ ಮಾಡಿದ್ರ? ಹ್ಞೂ.
ತುಂಬ ಜಾಸ್ತಿ ಬೆಳೀತು ಇದಾಯಿತು, ಆವಾಗ ಏನು ಮಾಡ್ತೀವಿ, ಟಿಲ್ಲರ್ ಯೂಸ್ ಮಾಡಿ ಅದನ್ನೇ ಮಣ್ಣು ಜೊತೆ ಮಿಕ್ಸ್ ಮಾಡೋವಾಗ ಮಾಡಿಬಿಟ್ಟು ಮಲ್ಚ್ ಮಾಡಿ ಅದೇ ಗೊಬ್ಬರ ಆಗುತ್ತೆ, ಆ ಥರ ಮಾಡಿದ್ವಿ.
ಮಲ್ಚ್ ಮಾಡಿಬಿಡ್ತೀರಾ ಭೂಮಿಗೆ? ಓಕೆ.
ಇವತ್ತವರೆಗೂ ಯಾವುದೇ ಕೀಟನಾಶಕ, ಕಳೆನಾಶಕ ಅಥವಾ ಯಾವುದೇ ಯೂರಿಯಾ ಏನೂ ಹಾಕಿಲ್ಲ ಈ ತೋಟಕ್ಕೆ.
ಖಂಡಿತ ಅವೆಲ್ಲ ಹಾಕಿದ್ರೆ ನಾವು ಆ್ಯಕ್ಚುಲಿ ಬರ್ತಾನೆ ಇರಲಿಲ್ಲ ನಿಮ್ಮ ತೋಟಕ್ಕೆ. ಸರ್, ನಾವು ಇದಕ್ಕೆ ಹೋಗೋಕ್ಕೂ ಮುಂಚೆ ನನ್ಗಿಲ್ಲಿ ಒಂದು ತುಂಬ ಕ್ಯೂರಿಯಸ್ ಅನಿಸ್ತಾ ಇರೋದೇನಂದ್ರೆ, ಸೊ ತೆಂಗು ನೀವು ಯಾವ ಡಿಸ್ಟೆನ್ಸಲ್ಲಿ ಹಾಕಿದ್ದೀರಾ ಸರ್? ಒಂದು ತೆಂಗು.
ಇದು ಸಾಲಲ್ಲಿ ಹಾಕಿದ್ದೀನಿ. ಇದು 3-4 ತೆಂಗು ಹಾಕೋದಕ್ಕೆ ಪ್ಲ್ಯಾನ್ ಇದೆ.
ಹಾ.
ಒಂದು 30-32 ರೆಕ್ಟ್ಯಾಂಗಲ್ ಹಾಕ್ಬೋದಾಗಿತ್ತು, ಅಥವಾ ಜಿಗ್ಜಾಗ್ ಮೆಥಡಲ್ಲಿ ಬೇಕಾದ್ರೆ ಹಾಕ್ಬೋದಾಗಿತ್ತು.
ಹ್ಮ್
ಬಟ್ ಇಲ್ಲಿ ಹಾಕಿರೋದೇನಂದ್ರೆ ತಮ್ಮಯ್ಯ ಗುರುಗಳು ಹೇಗೆ ಹಾಕ್ಯಾರ ಅವ್ರ ತೋಟದಲ್ಲಿ ಅದೇ ಥರ ಸಾಲು ಹಾಕಿರೋದು.
ಹ್ಮ್ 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 ಹ್ಮ್
ಒಂದು ತೆಂಗಿಂದ ಒಂದು ತೆಂಗಿಗೆ 15 ಅಡಿ, ಅದೇ ಸಾಲು ಹಾಗೆ ಸೀದಾ ಹೋಗಿದೆ.
ಹ್ಮ್ ಸೀದಾ ಹೋಗಿದೆ. ಹೌದು. ಓ,
ಇದು ಬಾರ್ಡ್ರಲ್ಲಿ ಮಾತ್ರ ಇರೋದು, ಎಲ್ಲೂ ಮಧ್ಯ ತೋಟದಲ್ಲಿಲ್ಲ, ಬರೀ ಬಾರ್ಡ್ರಲ್ಲಿ ಮಾತ್ರ 15 ಅಡಿಗೆ ಬಾರ್ಡ್ರಲ್ಲಿ ಮಾತ್ರ.
ಓನ್ಲಿ ಬಾರ್ಡ್ರಲ್ಲಿ ಮಾತ್ರ. ಸೊ ಇದು ನಿಮ್ಮ ಫೆನ್ಸಿಂಗು.
ಹೌದು
ಫೆನ್ಸಿಂಗ್ ಇಂದ 4 ಅಡಿ ಬಿಟ್ಟೆ ನಿಮ್ಮ SBM start ಆಗಿದೆ.
ಹೌದು, 11 ಅಡಿ,
ಸೊ ಅದರಿಂದ ಮತ್ತೆ ಈ ತೆಂಗಿಗೆ ಎಷ್ಟು ದೂರ ಇದೆ? 11 ಅಡಿ. ಸೊ ಟೋಟಲ್ ಫೆನ್ಸ್ ಇಂದ 15 ಅಡಿ ಬಿಟ್ಟೆ.
15 ಅಡಿ ಇದೆ
ಸೂಪರ್ ಸರ್, ಒಳ್ಳೆ ಐಡಿಯಾ ಇದು. ಯಾಕಂದ್ರೆ ನಮ್ಮ ತೋಟದಲ್ಲಿ ನಾವು ಹಿಂಗೆ ಹಾಕಿರೋದು, ಬಟ್ ನಾವು SBM ಒಂದು ಹಾಕಿಲ್ಲ, ನನ್ನಲ್ಲಿ ಸ್ವಲ್ಪ ನೀರಿನ ಅಭಾವ ಇದೆ ಅಂತ. ಸೊ ಮತ್ತೆ ಇನ್ನೊಂದು ಸರ್, ಈ ತೆಂಗಿನಿಂದ ಈ ತೆಂಗಿಗೆ 15 ಅಡಿ.
ನಮಗೆ ಇಲ್ಲಿ ನೀರು. 15 ಅಡಿ, 15 ಅಡಿ.
ಓ ಓಕೆ, ಈ ಕಡೆನೂ 15 ಅಡಿ ಮತ್ತೆ ಇಲ್ಲೂ 15 ಅಡಿ.
ಹೌದು,
ಓಕೆ, ಪೂರ್ತಿ ಸಾಲು ಇದು ತೆಂಗಿನ ಸಾಲು.
ತೆಂಗಿನ ಸಾಲು.
ಹ್ಮ್ ಹ್ಮ್
ಅದಾದಮೇಲೆ ಒಳಗಡೆ 48 ಅಡಿ 48 ಅಡಿ ಚೌಕ ಏನಿದೆ ಇದು ಮಾಡಿರೋದು.
ಓಕೆ. ಮತ್ತೆ ಇನ್ನೊಂದು ಸರ್, ಸಾರಿ, ಈ ತೆಂಗಿನ ಸಾಲು ಪೂರ್ತಿ ನಿಮ್ಮ ತೋಟದ ಸುತ್ತ ಬಂದಿದೆ.
ಹೌದು ಹೌದು.
ಆಸ್ it is. ಒಟ್ಟು ಇದ್ರಲ್ಲಿ ಎಷ್ಟು ತೆಂಗು ಕೂತಿದೆ ಸರ್?
ಒಂದು ಎಕರೆ ಪೂರ್ತಿ ಮಾಡಿರೋದು ನನ್ನ ಪಕ್ಕದಲ್ಲಿ 75 ತೆಂಗಿನ ಮರ ಬಂದಿದೆ.
ಸರ್ ಸೂಪರ್ ಸರ್, ಎಲ್ಲ 32 36 ಅಡಿಗೆ ಹಾಕಿ ಆ ಥರ 40 ತೆಂಗು ಕೂರಿಸ್ತಾರೆ.
ಒಂದು ಎಕರೆಯಲ್ಲಿ
ಸೊ ಈ ಮಾಡಲ್ ನಿಮಗೆ 75, ಕ್ಲೋಸ್ ಟು ಡಬಲ್.
75 ತೆಂಗು ಬಂದಿದೆ. ಬಟ್ ನಾನು ಅದು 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 ನನ್ನ ಸ್ನೇಹಿತನ ಎಕರೆಯಲ್ಲಿ 75 ಕೂರಿಸಿದ್ದೀನಿ. ನಂತರಲ್ಲಿ ನೀವು ನೋಡ್ಬೋದು, ಇಲ್ಲಿ ಮನೆ ಇದೆ, ಶೆಡ್ಡು ಇದೆಲ್ಲ ಹೋಗಿರೋದ್ರಿಂದ ನಂದ್ರಲ್ಲಿ 50 ಇದೆ ತೆಂಗು.
ಅದೇ ಮನೆ ಎಲ್ಲ ಹೋಗಿದೆ 50. ಬಟ್ ಈ ಮಾಡಲಲ್ಲಿ ಹಾಕಿದ್ರೆ 75 ಹಾಕ್ಬೋದು.
75 ಹಾಕ್ಬೋದು. ಹೌದು
ಓ, ಒಂದು ಎಕರೆಲಿ 75 ತೆಂಗಿನ ಸಸಿಗಳು.
ಹೌದು
ಸೂಪರ್ ಸರ್. ಅದು ಏನು ನೀವು ಮತ್ತೆ ಮಧ್ಯೆ ಏನ್ ಬೇಕಾದ್ರೂ ಬೆಳ್ಕೊಬಹುದು, ಅದು ಬಿಟ್ಟೆ.
ಹೌದು, ಅದು ಬಿಟ್ಟು. ಹೌದು
ಸೂಪರ್. ಬಟ್ ಅದೇ ಇದು ಮಾಡಬೇಕು ಅಂದ್ರೆ ಮೋಸ್ಟ್ಲಿ ರೈತ ಮಿತ್ರ ಇನ್ನೊಂದೇನಂದ್ರೆ ಎಲ್ಲಾರು ಈ ಮಾಡೆಲ್ ಹಾಕಕ್ಕಾಗಲ್ಲ. ನೋಡಿ ಇಲ್ಲಿ ಇವ್ರ ಪಕ್ಕದ ತೋಟದಲ್ಲಿ ಯಾವುದೇ ರೀತಿಯಾದ ತೆಂಗಿನ ತೋಟಗಳಿಲ್ಲ.
ಹೌದು.
ಸೊ ಅದರಿಂದಾಗಿ ಇವ್ರು 15 ಅಡಿ ಬಿಟ್ಟು ಹಾಕಿದ್ದಾರೆ. ಅದೇ ಇನ್ ಕೇಸ್ ಇಲ್ಲಿ ಪಕ್ಕದಲ್ಲಿ ಇನ್ಯಾವ್ದಾದ್ರು ತೆಂಗಿನ ಗಿಡ ಇದ್ರೆ ಇವ್ರು ಮಿನಿಮಮ್ 30 ಅಡಿ ಬಿಡ್ಬೇಕಿತ್ತು. ಸೊ ಯಾರೇ ಇವ್ರು ಮಾಡಲ್ ನೋಡಿ ಹಾಕೋರು ದಯವಿಟ್ಟು ಇದೊಂದು ಪಾಯಿಂಟ್ ನ ತಲೆಯಲ್ಲಿ ಇಟ್ಕೊಳ್ಳಿ.
ಇಲ್ಲ, ನನಗೆ ಒಂದು ಅನುಕೂಲ ಏನಂದರೆ ಬಲಗಡೆ ಎಡಗಡೆ ಎರಡು ನನ್ನ ಸ್ನೇಹಿತರೇ ಇರೋದು, ಅವ್ರಿಗೂ ನಾನೇ ಮಾಡ್ಕೊಡ್ಬೇಕು.
ಓಕೆ
ಆ ಕಡೆ ಒಬ್ಬ ಸ್ನೇಹಿತರಿಗೆ ನಾನೇ ಮಾಡಿಕೊಟ್ಟಿದ್ದೀನಿ, ಈ ಕಡೆ ನೆಕ್ಸ್ಟ್ ಮಾಡಬೇಕು. ಇವಾಗಿನ ಸ್ಪ್ರಿಂಕ್ಲರ್ಗೆಲ್ಲ ಅರೇಂಜ್ ಮಾಡ್ತಾ ಇದ್ದೀನಿ.
ಓಕೆ
ಸೊ ಅದರಿಂದ ಅವರಿಬ್ಬರು ನಾನೇನು ಮಾಡ್ತೀನೋ ಅದನ್ನೇ ಮಾಡಿಕೊಡು ಅಂತ ಹೇಳಿದ್ದಾರೆ.
ಓಕೆ.
ಇದರಿಂದ ಆ ತೊಂದರೆ ನನಗಿಲ್ಲ.
ಅದೇ ಹೇಳ್ತಾರಲ್ಲ ಸರ್, ಅನ್ನೋನ್ ಡಾಕ್ಟರ್ಗಿಂತ ನೋನ್ ಪೇಷಂಟ್ ವಾಸ್ತಿ ಅಂತ, ಆತರ.
ಆಮೇಲೆ ಮುಂದ್ಗಡೆ 3 ಜನಕ್ಕೂ ರಸ್ತೆ ಇದೆ. ಸೊ ಆ ಕಡೆಯಿಂದನೂ ಯಾರು ಅಕ್ಕಪಕ್ಕದವ್ರು ಇದಾರೆ, ತೊಂದರೆ ಇಲ್ಲ.
ಹೌದು.
ಹಿಂದ್ಗಡೆ ಕಾಲುವೆ ಇದೆ, ಕಾಲುವೆ ನೀರಿದೆ.
ಹಾ
ಸೊ ಸುತ್ತಮುತ್ತ ನಮ್ಮದೇ ಒಂದು ಸಪ್ರೇಟ್ ಬೌಂಡ್ರಿ ಇದೆ 3 ಎಕರೆಗೆ.
ಹಾ
ಅದರಿಂದ ನಮ್ಗೆ ಆ ಥರ ಯಾರೋ ಕೆಮಿಕಲ್ ಹಾಕ್ಬಿಟ್ರು ತಕ್ಷಣ ನನಗೆ ಬಂದ್ಬಿಡ್ತು ಆ ಥರದ್ದಿಲ್ಲ. ಎಲ್ಲೋ ದೂರದಿಂದ ಮಳೆ ಬರ್ಬೋದು, ಬಟ್ ತಕ್ಷಣ ಅಕ್ಕಪಕ್ಕದಿಂದ ಯಾವುದು ಕೆಮಿಕಲ್ ಬರೋದು ಇದಾಗೋದು, ಅವರಿಂದ ನಂಗೆ ತೊಂದರೆ ಆಗೋದು, ನನ್ನಿಂದ ತೊಂದರೆ ಆಗೋದು ಆ ಥರದ್ದು ಇಲ್ಲ.
ಓಕೆ. ಹಾ ಹ್ಮ್.
ಆ ಥರ
ಸೊ ಇಲ್ಲಿವರೆಗೂ ನೀವು ಹಂಗಿರೋ ತಮ್ಮಯ್ಯನವ್ರ ಮಾಡೆಲ್ ಮಾಡಿರೋದ್ರಿಂದ ಟ್ರ್ಯಾಕ್ಟರ್ ಒಳಗ್ ಬಂದೇ ಇಲ್ಲ, ಸ್ಟಾರ್ಟಿಂಗ್ ಬಂದಿರೋದ್ ಬಿಟ್ರೆ.
ಇಲ್ಲ. ಮೊದಲು ಇಲ್ಲ. ಅದೇನು ಮಾಡಿದ್ವಿ, ಮೊದಲು ಭೂಮಿ ತೊಗೊಂಡಾಗ ಈ ನವಧಾನ್ಯಗಳನ್ನು ಬೆಳೆಸಿ ಅಂದರೆ ಒಂದು 40 kg ಅಷ್ಟು ಬೇರೆ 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 ಎಣ್ಣೆ ಕಾಳುಗಳು, ಅಂದರೆ ಏಕದಳ ದ್ವಿದಳ ಎಣ್ಣೆಕಾಳು.
ಹ್ಮ್ ಹ್ಮ್
ಅಂದರೆ ಏಕದಳ ಅಂದರೆ ಅದು ಧಾನ್ಯ ಒಡೆದಾಗ ಪುಡಿ ಆಗಬೇಕು, ಎರಡು ಭಾಗ ಆಗಬಾರ್ದು, ಆ ಥರ ಧಾನ್ಯಗಳು ತೊಗೊಂಡ್ವಿ.
ಹ್ಮ್ ಹ್ಮ್ ಹ್ಮ್
ಅದಾದಮೇಲೆ ದ್ವಿದಳ ಅಂದರೆ ಈ ಅವರೆ ಅದೆಲ್ಲ ಏನಾಗುತ್ತೆ, ನೀವು ಭಾಗ ಮಾಡಿದ್ರೆ ಎರಡು ಹೋಳಾಗುತ್ತೆ.
ಹ್ಮ್
ಆ ಥರ ದ್ವಿದಳ.
ಹೋಳಾಗ್ಬೇಕು, ಹೌದು. ಹ್ಮ್ ಹ್ಮ್ ಹ್ಮ್
ಎಣ್ಣೆಕಾಳು ಅಂತಂದರೆ ಈ ಸಾಸಿವೆ ಆ ಥರ ಕಾಳುಗಳು ಹಾಕಿ ಮಾಡಿದ್ವು. ಅದು ಎಷ್ಟು ಥರ ಬೇರೆ ಬೇರೆ ವೆರೈಟಿ ಹಾಕ್ತೀವೋ ಅಷ್ಟು ಒಳ್ಳೆಯದು.
ಓಕೆ. ಹಾಂ.
ಅದನ್ನು ಹಾಕಿದ್ವಿ.
ಓಕೆ.
ಹಾಕ್ಬಿಟ್ಟು ಒಂದು 3 ತಿಂಗಳು ಬಿಟ್ಬಿಟ್ಟು ಒಂದು 3 ಅಡಿ ಆದಮೇಲೆ ಅದನ್ನು ಹಾಗೆ ಗೊಬ್ಬರ ಮಾಡಿ ಇದು ಮಾಡಿದ್ದು.
ಹ್ಮ್
ಸೊ ಈಗ ನೋಡ್ಬೋದು ಎಷ್ಟೋ ಕಡೆ ನಾವು ಕಾಲಿಟ್ಟರೆ ಸುಮಾರು ಒಂದು 5-6 ಇಂಚು ಕಾಲು ಒಳಗಡೆ ಹೋಗುತ್ತೆ, ಅಷ್ಟು ಸಾಫ್ಟ್ ಮೃದು ಇದಾಗುತ್ತೆ.
ಹ್ಮ್ ಹೌದು, ಮೃದು ಇದೆ ತುಂಬಾ ಭೂಮಿ. ಹಾಂ.
ಆಮೇಲೆ ಈ ಗುರುಗಳು ಹೇಳ್ತಾರೆ ಯಾವಾಗಲೂ ಗೆದ್ದಲಿರಬೇಕು, ಹುಳುಗಳಿರಬೇಕು, ಆವಾಗಲೇ ನಿಮ್ಮದು ಇದು ಕಾಪಾಡುತ್ತೆ ಅಂತ.
ಹೌದು ಹೌದು.
ಸೊ ನೀವು ನೋಡ್ಬೋದು ಸುಮಾರು ಹುತ್ತುಗಳು ಹಾಗೆ ಬಿಟ್ಟಿದ್ದೀವಿ, ಮಣ್ಣಿಗೆ ಗೆದ್ದಲು ಹುಳ ಹಾಗೆ ಇದೆ.
ಹ್ಮ್
ಆಮೇಲೆ ಜೊತೆಗೆ ನಾನು ಇದು ಜೇನು ಕೃಷಿ ಬಗ್ಗೆ ಕ್ಲಾಸ್ಗೆ ಹೋಗಿದ್ದೆ GKVKಯಲ್ಲಿ.
ಓಕೆ.
10 ಜೇನು ಪೆಟ್ಟಿಗೆನೂ ಇಟ್ಟಿದ್ದೀನಿ.
ಹ್ಮ್
ಜೇನಿಂದ ಪಾಲಿನೇಷನ್ ಆಗುತ್ತೆ ಅಥವಾ ನನ್ನ ಗಿಡಗಳಿಗೆ ತುಂಬ ಅನುಕೂಲ ಆಗುತ್ತೆ ಅನ್ನೋ ದೃಷ್ಟಿಯಿಂದ ಜೇನು ಪೆಟ್ಟಿಗೆನೂ ಶುರು ಮಾಡಿದೆ.
ಸರ್, ಒಂದೇ ಒಂದು ಕರೆಕ್ಷನ್ ನೀವು ಮಾಡ್ಕೊಬೇಕಾಗುತ್ತೆ. ನನ್ನ ಅನುಭವದ ಪ್ರಕಾರ ನೀವು ಜೇನ್ ಪೆಟ್ಟಿಗೆ ಅಲ್ಲಿ ಲಾಸ್ಟಲ್ಲಿ ಇಡೋದಕ್ಕಿಂತ ಆದಷ್ಟು ನಿಮ್ಮ ತೋಟದ ಮಧ್ಯದಲ್ಲಿ ಇಡಿ.
ಹಾಂ, ಅದು ಒಂದು ಇದಿತ್ತು. ಬಟ್ ಯಾಕೆ ನನಗೆ ಇನ್ನೂ ಒಂದು ಯಾಕೆ ನಾನು ಮೂಲೆಯಲ್ಲೇ ಎಲ್ಲ 10 ಪೆಟ್ಟಿಗೆ ಇಟ್ಟಿದ್ದೀನಿ ಅಂದರೆ, ಇದು ಇಲ್ಲಿಂದ ನನಗೆ 7 ಕಿಲೋಮೀಟ್ರು ಕಾಡಿದೆ.
ಹಾಂ ಹಾಂ.
ಸೊ ಈ 3 ವರ್ಷದಲ್ಲಿ 2 ಸತಿ ಆನೆಗಳು ಬಂದಿದೆ.
ಓ
ಆ ಆನೆಗೆ ನಾನೆಲ್ಲೋ ಒಂದು ಓದಿದ್ದೇನು ಅಂದರೆ, ಆನೆ ಈ ಜೇನು ಹುಳ ಶಬ್ದ ಮಾಡೋದು ಆನೆಗೆ ಇರಿಟೇಷನ್ ಆಗುತ್ತೆ ಅಂತ. ಆ ದೃಷ್ಟಿಯಿಂದ ನಾನು ಜೇನು ಪೆಟ್ಟಿಗೆನ ಆದಷ್ಟು ಮೂಲೆಯಲ್ಲಿಟ್ಟೆ ಇದಾಗಬೇಕು ಅಂತ.
ಓ ಓಕೆ. ಅಲ್ಲಿಟ್ರಾ? ಓಕೆ. ಸೊ ಆ್ಯಕ್ಚುಲಿ ಏನಂದ್ರೆ ಅದಕ್ಕೆ ಅಟ್ಲೀಸ್ಟ್ ಒಂದು ಸ್ವಲ್ಪ ಆದರೂ ಶೇಡ್ ಇರಬೇಕು ಸರ್.
ಹಾಂ,
ಆಗ ನಿಮ್ಮ ಹುಳ ಅದು ಹೆಚ್ಚಾಗಿ ಅದರ ವಂಶ ವೃದ್ಧಿ ಮಾಡ್ಕೊಳಕ್ಕೆ ಹೆಲ್ಪ್ ಆಗುತ್ತೆ. ಜಸ್ಟ್ ನಾನು ಯಾವುದೋ ಕ್ಲಾಸಲ್ಲಿ ಕೇಳಿದ್ದೆ, ಅದರಿಂದಾಗಿ ಹೇಳಿದೆ ಅಷ್ಟೇ.
ಅದು ಕೇರಳದಲ್ಲಿ ಆಮೇಲೆ ಒರಿಸ್ಸಾದಲ್ಲಿ ಸುಮಾರು ಕಡೆ ಏನು ಮಾಡ್ತಾರೆ, ಜೇನು ಪೆಟ್ಟಿಗೆನ ಹಗ್ಗ ಹಾಕ್ಬಿಟ್ಟು ಒಂಥರ ಈ ಜೋಲಿ ಬಿಟ್ಟಂಗೆ ಬಿಟ್ಟಿರ್ತಾರೆ.
ಹಾಂ.
ಅದೇನಾದ್ರು ಆನೆ ಬಂದು ಆ ಹಗ್ಗನ ಅಲ್ಲಾಡಿಸಿದ್ರೆ ಆ ಜೇನು ಡಿಸ್ಟರ್ಬ್ ಆಗ್ಬಿಟ್ಟು ಜೇನೆಲ್ಲ ಹುಳುಗಳು ಆಚೆ ಬರುತ್ತೆ. ಆವಾಗ ಆನೆ ಕಿವಿ ಹತ್ರ ಹೋದರೆ ಇರಿಟೇಷನ್ ಆಗ್ಬಿಟ್ಟು ಆನೆ ಓಡೋಗುತ್ತೆ ಅಂತ.
ಓ ಗ್ರೇಟ್ ಸರ್, ಈ ವಿಚಾರ ಗೊತ್ತೇ ಇರಲಿಲ್ಲ ನಮಗೆ.
ಆ ಇದರಿಂದ ನಾನೆಲ್ಲ ಆ ದೃಷ್ಟಿಯಿಂದ ನಾನೆಲ್ಲ ಪೆಟ್ಟಿಗೆನೂ ಆದಷ್ಟು ಬಾರ್ಡ್ರಲ್ಲಿ ಇಟ್ಟಿದ್ದೆ.
ಬಾರ್ಡ್ರಲ್ಲಿ ಇಟ್ಟಿದ್ದೀರ. ನಿಮ್ಮಲ್ಲಿ ಇದೆಯಾ ಸರ್ ಆನೆ ಕಾಟ
ಈಗ 3 ವರ್ಷದಲ್ಲಿ 2 ಸತಿ ಬಂದಿದೆ, ನಮ್ಮ ತೋಟಕ್ಕೆ ಬಂದಿದೆ.
ನಿಮ್ಮ ತೋಟಕ್ಕೇನೆ? ಹಾಂ
ಅದೇನಂದರೆ ಕಂಬ ಒಡೆದು ಆಚೆ ಹೋಗಿದೆ, ಹೊರಗಡೆ ಬಂದಿಲ್ಲ. ಹಿಂದ್ಗಡೆ ಕಾಲುವೆ ನೀರೋದ್ರಿಂದ ನೀರಿಗೋಸ್ಕರ ಬಂದಿದೆ.
ಹಾಂ ಹಾಂ.
ದೊಡ್ಡವ್ರು ಹೇಳ್ದಂಗೆ ನಾವು ಅದ್ರ ಜಾಗಕ್ಕೆ ಹೋಗಿದ್ದು, ಅದು ನಮ್ಮ ಜಾಗಕ್ಕೆ ಬಂದಿರೋದಲ್ಲ.
ಹೌದು, ಅದು ನಮ್ಮ ಜಾಗಕ್ಕೆ ಬಂದಿಲ್ಲ, ಕರೆಕ್ಟ್ ಅದು.
ನಾನು ಅದು ಆನೆ ಕಾರಿಡಾರ್ ಅಥವಾ ಆನೆ ಓಡಾಡ್ಬೇಕಾರೋ ಜಾಗದಲ್ಲಿ ನಾನು ಹೋಗ್ಬಿಟ್ಟು ನಾನು ತೋಟ ಮಾಡ್ಕೊಂಡಿರೋದ್ರಿಂದ ಅದಾಗಿದೆ ಹೊರತು.
ನಾವು ಹಾಂ. ಸೊ ಏನು ಮಾಡೋಕ್ಕಾಗಲ್ಲ ಸರ್, ಪ್ರಕೃತಿ ಜೊತೆ ನಾವು ಇರ್ಬೇಕಷ್ಟೆ.
ಬಟ್ ಇವತ್ತವರೆಗೂ ಇಲ್ಲಿ ಸುತ್ತಮುತ್ತ ಹಳ್ಳೀಲಿ ಇವತ್ತವರೆಗೂ ಏನಂದರೆ ಆನೆಯಿಂದ ಕಾಟ ಆಗಿ ಯಾರಿಗೂ ಮನುಷ್ಯರಿಗೆ ತೊಂದರೆ ಆಗಿಲ್ಲ. ಏನೋ ತುಂಬ ಇದಾಯಿತು, ರಾತ್ರಿ ರಾತ್ರಿ ಬಂತು, ಅದು ಒಂದಿಷ್ಟು ತೆಂಗಿನ ಮರ ಅದು ಇದು ಹಾಳು ಮಾಡೋಗಿದೆ, ಆ ಥರ ಇದು ಬಿಟ್ಟರೆ ಬೇರೆ ಏನು ಅಂತ ಕಷ್ಟಗಳಾಗಿಲ್ಲ.
ಹಾಂ. ಓಕೆ. ಸೊ ಸರ್, ನೀವು ಈಗ ಬಾರ್ಡ್ರಲ್ಲಿ ತೆಂಗು ಹಾಕೊಂಡಿದ್ದೀರಾ 15 15 ಅಡಿಗೆ. ಸೊ ಅದರಿಂದ ಒಳಗಡೆ ಎಲ್ಲ ಪ್ರತಿಯೊಂದು ಬಾಕ್ಸ್ ತರ ಮಾಡ್ಕೊಂಡು ಒಂದು ಫುಡ್ ಬಾಸ್ಕೆಟ್ ತರ ಮಾಡ್ಕೊಂಡಿದ್ದೀರಾ.
ಹೌದು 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 ಹೌದು
ಸೊ ಎಲ್ಲಾ ತರ ಹಣ್ಣಿನ ಗಿಡಗಳನ್ನ ಹಾಕಿದ್ದೀರಾ.
ಹೌದು. ಆ ಹಣ್ಣುಗಳು ಏನಂದರೆ ನಾನು ಹೇಳ್ದಾಗೆ ಎಲ್ಲ ಗಿಡಗಳು ಸುಮಾರು ಒಂದು 20 ಅಥವಾ 25 ಒಳಗಡೆ ಇರೋದು ನಂಬರ್ ನೋಡಿದ್ರೆ.
ಹಾ
ಇದರಿಂದ ಕಿತ್ತುಬಿಟ್ಟು ಹಣ್ಣುಗಳು ಮಾಡಿದ್ರೆ ಕೆಜಿ ಗಟ್ಟಲೆ ಮಾಡಿ ಟನ್ ಗಟ್ಟಲೆ ಮಾಡಿ ಆ ಥರ ದೃಷ್ಟಿ ಇಲ್ಲ.
ಹಾ.
ಬಟ್ ಏನಂದರೆ ನನಗೆ ಪ್ರೊಸೆಸಿಂಗ್ ಫೆಸಿಲಿಟಿ ಇರೋದ್ರಿಂದ ಈಗ ಬಾಳೆಹಣ್ಣು ಹೀಗೆ ಮಾರಿದ್ರೆ ಒಂದು 12 ರೂಪಾಯಿ 15 ರೂಪಾಯಿ ಬರ್ಬೋದು ಕೆ ಜಿಗೆ.
ಹಾ. ಹ್ಮ್.
ಅದೇ ಬಾಳೆಹಣ್ಣು ನಾನು ಒಣಗಿಸಿ ಪುಡಿ ಮಾಡಿ ಮಾರಿದ್ರೆ 500 ರೂಪಾಯಿ ಕೆ ಜಿವರೆಗೂ ಮಾರ್ಬೋದು.
ಕೆಜಿ ಬರುತ್ತೆ.
ಆ ದೃಷ್ಟಿಕೋನದಿಂದ ನಾನು ಪ್ರೊಸೆಸಿಂಗ್ ಮಾಡೋಣ ಅನ್ನೋ ಇದು ಮಾಡಿದೆ.
ಹೌದು.
ಸೊ ಅದಕ್ಕೆ ನನಗೊಂದು 3 ವರ್ಷ ಫುಡ್ ಪ್ರೊಸೆಸಿಂಗ್ ಅನುಭವನೂ ಇತ್ತು.
ಓಕೆ. ಹಾ.
ಹೇಗೆ ಒಣಗಿಸ್ಬೇಕು, ಹೇಗೆ ಜರಡಿ ಇಡಬೇಕು, ಹೇಗೆ ಪುಡಿ ಮಾಡಬೇಕು, ಈ ಎಲ್ಲ ಪ್ಯಾಕೇಜಿಂಗ್ ಹೇಗೆ ಮಾಡೋಕ್ಕಾಗತ್ತೆ, ಇದೆಲ್ಲ ಸ್ವಲ್ಪ ತಿಳ್ಕೊಂಡಿದ್ದೆ. ಅದ್ರ ಜೊತೆಗೆ ಇದಕ್ಕೆ ಏನು ಲೈಸೆನ್ಸ್ ಬೇಕಾಗುತ್ತೆ, FSSAI food licence, ಅದನ್ನು ತೊಗೊಂಡಿದ್ದೀನಿ.
ಓಕೆ.
ಇದರಿಂದ ಅಟ್ಲೀಸ್ಟ್ ತೊಗೊಳ್ಳೋರ್ಗೂ ಒಂದು ನಂಬಿಕೆ ಬರುತ್ತೆ, ಹೌದು ಇದು ಒಳ್ಳೆ Organic.
Organic ಇದೆ ಅಂತ.
ಆಮೇಲೆ Organic ಸರ್ಟಿಫಿಕೇಷನ್ ಆಗಿರೋದ್ರಿಂದ ಜನರಲ್ಲಿ ಒಂದು ನಂಬಿಕೆ ಇರಬೇಕು.
ಖಂಡಿತ. ಹೌದು.
ಇದೆಲ್ಲ ಇದ್ದಾಗ ನನ್ನ ಲೇಬಲ್ ಮೇಲೆ ಅವ್ರಿಗೂ ಒಂದು ನಂಬಿಕೆ ಬರುತ್ತೆ, ಹೌದು ಈ ಥರ ಇದೆ ತೊಗೊಬೇಕು ಅಂತ.
ಇಲ್ಲ ಇಲ್ಲ, ಖಂಡಿತ ಸರ್. ಆಕ್ಚುಲಿ ನಾವು ರೈತರು ಬರೀ ಬೆಳೀತಾ ಇದೀವಿ ಅಷ್ಟೇ. ಸೊ ಅದನ್ನ ಯಾವುದೇ ರೀತಿಯ ಮೌಲ್ಯವರ್ಧನೆ ಮಾಡ್ತಾ ಇಲ್ಲ. ಸೊ ನೀವು ಇದೆಲ್ಲ ಮಾಡ್ತಾ ಇರೋದು ಕೇಳಿ ತುಂಬಾ ಖುಷಿ ಆಗ್ತಿದೆ.
ಅದೇ ಈಗ ತಮ್ಮಯ್ಯ ಗುರುಗಳು ಅದು ಹೇಳ್ತಾರೆ, ನಿಮ್ಮ ಗಿಡದ ಮೇಲೆ ಗೆದ್ದಲು ಬಂದರೆ ನಿಮ್ಮ ಗಿಡ ಹಾಳಾಗಿಲ್ಲ, ಅದ್ರಲ್ಲಿ ಏನೋ ತೊಂದರೆ ಇದೆ, ಆ ಸಿಪ್ಪೆ ಮಾತ್ರ ಹಾಳಾಗೋಗುತ್ತೆ, ಗಿಡ ಹಾಳಾಗಲ್ಲ.
ಹಾ. ಹಾ.
ಇವಾಗ ನೀವು ಇಲ್ಲೇ ನೋಡಿದ್ರೆ ಗೆದ್ದಲು ಬಂದಿದೆ, ಗಿಡ ಹಾಳಾಗಿಲ್ಲ, ಅದ್ರ ಮೇಲೆ ನೋಡಿದ್ರೆ ಚಿಗುರಿದೆ.
ಹೌದು, ಖಂಡಿತ ಇದೆ.
ಅದು ಕೆಲವು ಸೂಕ್ಷ್ಮ ಅಂಶಗಳನ್ನು ನಾವು ಅಬ್ಸರ್ವ್ ಮಾಡಿ ತಿಳ್ಕೊಬೇಕಾಗತ್ತೆ. ಸುಮ್ಮನೆ ಏನೋ ಗೆದ್ದಲು ಬಂತು ಗಿಡ ಹಾಳಾಗೋಯ್ತು ಆ ಥರ ಅಲ್ಲ.
ಹ್ಮ್. ಹೌದು. ಇಲ್ಲ ಸರ್, ಖಂಡಿತ ಇದೊಂದು ಒಳ್ಳೆ ಮೆಸೇಜ್ ನೀವು ಕೊಟ್ರೆ. ಸೊ ತುಂಬಾ ಜನ ಈ ತಮ್ಮಯ್ಯ ಅವ್ರ ಕೈಲಿ ತೋಟ ಮಾಡಿಸ್ಬೇಕು, ಅವ್ರು ಸಿಕ್ತಿಲ್ಲ ಹಾಗೆ ಹೀಗೆ ಅಂತ ಹೇಳ್ತಾ ಇರ್ತಾರ. ನೋಡಿ, ಎಲ್ಲಾರು ನಿಮ್ ತರ. ಸೊ ಅವ್ರದ್ದು ಏನಿದೆ ತತ್ವಗಳನ್ನ ತಗೊಂಡು ನೀವೇ ಓನಾಗಿ ಇನಿಷಿಯೇಟ್ ಮಾಡ್ಕೊಂಡು ಒಂದು ತೋಟ ಸ್ಟಾರ್ಟ್ ಮಾಡಿದ್ರೆ ನಿಮ್ಗೂ ಒಂದು ಅನುಭವ ಬರುತ್ತಾ. ಓಕೆ, ಇನ್ನೊಬ್ರ ಮೇಲೆ ಡಿಪೆಂಡ್ ಆಗೋದನ್ನ ನಾವು ತಪ್ಪಿಸ್ಬೋದು.
ಅದೇ ಏನಂದರೆ ಗುರುಗಳ ಹತ್ರ ಹೋದೆ, ಅವ್ರು ಹೇಳಿದ್ರು ಇಲ್ಲ ನಾನು ಬಂದು ಮಾಡ್ಕೊಬೋದು, ಇಲ್ಲ ನೀವೇ ಮಾಡೋದಾಗಿದ್ರೆ ಅದು ನನಗೆ ದೂರ, ಅವರು ಒಂದು ಇಷ್ಟು ಕಿಲೋಮೀಟ್ರ್ ಸುತ್ತಮುತ್ತ ಇದ್ದರೆ ನನಗೆ ಅನುಕೂಲ ಆಗುತ್ತೆ ಅಂತಂದರು.
ಹಾ, ಹೌದು
ನಂದು ಸುಮಾರು ಒಂದು 150 ಕಿಲೋಮೀಟ್ರ್ ಅವ್ರ ತೋಟದಿಂದ ದೂರ ಆಯಿತು.
ಹೌದು, ಖಂಡಿತ ಆಗುತ್ತೆ ಸರ್.
ಅದಕ್ಕೋಸ್ಕರ
158 ಸರ್. ನಾನು ಬೆಳಗ್ಗೆ ಬಂದಿದ್ದೀನಲ್ಲ ಇಲ್ಲಿಗೆ ಮೈಸೂರಿಂದ.
ಸೊ ಆ ದೃಷ್ಟಿಯಿಂದ ಏನಿಸ್ತು ನನಗೇನಂದರೆ, ನಾನು ರಿಟೈರ್ ಆಗಿದ್ದೀನಿ, 2 ವರ್ಷದ ಏನು ಕೆಲಸ ಇಲ್ಲ. ಅಮ್ಮಮ್ಮ ಅಂದ್ರೆ ಏನಾಗ್ಬೋದು, ಗಿಡಗಳು ಬೆಳೆದಿದ್ರೆ ಕಿತ್ತಾಕ್ಬಿಟ್ಟು ಬೇರೆ ಗಿಡ ಹಾಕೊಬೋದು, ನನಗೇನು ಅದರಿಂದ ನಾಳೆನೇ ದುಡ್ಡು ಬಂದ್ಬಿಡ್ಬೇಕು ಅನ್ನೋ ಇದಿರಲಿಲ್ಲ.
ಅಷ್ಟೇ ಸರ್, ಖಂಡಿತ.
ಆ ದೃಷ್ಟಿಯಿಂದ ಹೌದು ಹೌದು.
ಬಟ್ ಆ ಎಕ್ಸ್ಪೀರಿಯನ್ಸ್ಗೆ ನೀವು ಎಷ್ಟೇ ಬೆಲೆ ಕಟ್ಟಕ್ ಆಗಲ್ಲ ಸರ್, ಆನೆಸ್ಟ್ಲಿ.
ಈಗ ನಂದು ಏನು ಖುಷಿ ಕೊಡೋದೇನು ಅಂತಂದರೆ, ಪ್ರತಿಯೊಂದು ಗಿಡ ಹಾಕಬೇಕಾದ್ರೂ ನಾನೇ ಇಲ್ಲಿ ನಿಂತು ಕೆಲದಕ್ಕೆ ನಾನೇ ಗುಂಡಿ ತೋಡೋಕೆ ಒಂದು ಮಿಷಿನ್ನು ಮಾಡಿದ್ದೆ ನಾನು, ಬ್ಯಾಟ್ರಿಯಿಂದ ಗುಂಡಿ ತೋಡ್ಬಿಟ್ಟು ಆಗರಲ್ಲಿ ಮಣ್ಣೆತ್ತೋ ಥರ.
ಹಾ,
ಸೊ ಆ ದೃಷ್ಟಿಕೋನದಿಂದ ಏನಂದರೆ ಎಲ್ಲೆಲ್ಲಿ ಗಿಡ ಹಾಕೋದು ಆ ಖುಷಿ ಇದೆ. ಈಗ ಸಾಯಂಕಾಲ ಬಂದರೆ ಸುಮಾರು ಥರ ಪಕ್ಷಿಗಳಲ್ಲಿ ಬರುತ್ತೆ. ಮೋಸ್ಟ್ಲಿ ಅದು Organic ಫಾರ್ಮ್ ಅಂತಿದೆ ಅಥವಾ ಮಿಶ್ರ ಅಥವಾ ಮಲ್ಟಿಪಲ್ ಕ್ರಾಪ್ ಹಾಕಿದ್ದೀನಿ ಅಂತ ನನಗೆ ಗೊತ್ತಿಲ್ಲ. 5 ಗಂಟೆಯಿಂದ 6 ಗಂಟೆಗೆ ಬಂದರೆ ಒಂಥರ ಬೇರೆ ವಾತಾವರಣ ಅದು, ಬೇರೆ ಬೇರೆ ಪಕ್ಷಿಗಳು ಬರೋದು, ಚಿಲಿಪಿಲಿ ಶಬ್ದ ನೋಡೋದೇ ಒಂಥರ ಖುಷಿ.
ಹೌದು ಹೌದು, ಖಂಡಿತ ಸರ್. ತುಂಬಾ ಒಳ್ಳೆ ಮೆಸೇಜ್ ಕೊಟ್ಟಿದ್ದೀರಾ. ಬರೀ ತೋಟ ಮಾಡೋದು ಒಂದೇ ಅಲ್ಲ, ಸೊ ಅದರಿಂದ ಒಂದಷ್ಟು ಮೌಲ್ಯವರ್ಧನೆಯನ್ನು ಮಾಡಬೇಕು. ಮತ್ತು ಆದಷ್ಟು ನಾವು ಪ್ರಕೃತಿಗೆ ಹತ್ರದಲ್ಲಿ ಇದ್ದು ಮಾಡಬೇಕು.
ಹತ್ತಿರವಾಗಿರಬೇಕು. ಅದು
ನೀವು ಹೇಳಿದ್ರೆ ಆನೆ ನಮ್ ಜಾಗಕ್ಕೆ ಬಂದಿಲ್ಲ, ನಾವು ಆನೆ ಇರೋ ಜಾಗಕ್ಕೆ ಬಂದಿದ್ದೀವಿ ಅಂತ. ನಿಜ ಇದು ತುಂಬಾನೇ ದೊಡ್ಡ ಮಾತು ಇದು.
ಸರ್, ಇಲ್ಲಿ ನಿಮ್ಮ ಕಾಲುವೆ ನೀರು ಹರಿಯುತ್ತಾ?
ಹೌದು, ಕಾಲುವೆ ನೀರು ಇರುತ್ತೆ. ಬಟ್ ಹೋದ ವರ್ಷ
ಸದಾ ಕಾಲ ಇರುತ್ತಾ ಸರ್ ನೀರು?
3 ವರ್ಷದಿಂದ ಕಂಟಿನ್ಯೂಸ್ ಇತ್ತು. ಬಟ್ ಹೋದ ವರ್ಷ ಮಳೆ ಕಡಿಮೆ ಆಗಿರೋದ್ರಿಂದ ಸ್ವಲ್ಪ ಕಡಿಮೆ ಆಯಿತು.
ಹಾಂ,
ಈಗ ಮೇಲ್ಗಡೆ ಬೆಟ್ಟದ ಮೇಲೆ ನೀರು ಬಂದಿದೆ, ಇಲ್ಲೂ ಸ್ವಲ್ಪ ಬಂದಿದೆ ನೀರು.
ಓಕೆ. ಹಾಂ, ಲೈಟಾಗಿದೆ.
ಇನ್ನೊಂದು 2-3 ಮಳೆ ಬಂದರೆ ಇದಾದ ಒಳ್ಳೆ ನೀರು ಬರುತ್ತೆ ಇಲ್ಲಿ. ಆಯ್ತು.
ಹೌದು, ಲೈಟಾಗಿದೆ ನೀರು ಆಲ್ರೆಡಿ.
ಹಾಂ, ನಮಗೆ 3 ವರ್ಷ ಬೇಸಿಗೆ ಕಾಲದಲ್ಲೂ ನೀರಿತ್ತು, ನೀರಿಲ್ಲ ಅನ್ನೋದು ಇರೇ ಇರಲಿಲ್ಲ.
ಹಾಂ ಹಾಂ
ಹೋದ ವರ್ಷ ನೀರಿಲ್ದಿರೋದ್ರಿಂದ ಮಾತ್ರ ತೊಂದರೆ ಶುರುವಾಯಿತು. ಸೊ ಇಲ್ಲೂ ನೋಡಿದ್ರೆ ನೀವು ಅದೇ ಥರನೇ ಇದೆ, ಬೇಲಿ ಸುತ್ತ ಹಾಕಿದ್ದೀವಿ, ಜೇನು ಪೆಟ್ಟಿಗೆ ಇದೆ, ಅದಾದಮೇಲೆ ತಿರ್ಗಾ ತೆಂಗು ಹಾಕಿದ್ದೀವಿ, ಆಮೇಲೆ ಒಳಗಡೆ ಮಿಶ್ರ ಬೆಳೆ ಇದೆ.
ಹಾಂ, ಹೌದು, ಒಳಗಡೆ ಮಿಶ್ರ ಬೆಳೆ. ಹೌದು. ಇಲ್ಲ ಸರ್, ತೆಂಗುನು ತುಂಬಾನೇ ಚೆನ್ನಾಗಿ ಬಂದಿದೆ. ಸೊ ಕೆಲವರೆಲ್ಲ 15 ಅಡಿಗೆ ಬರಲ್ಲ ಅಂತ ಹೇಳ್ತಾರೆ. ಸೊ
ಅದು ಗುರುಗಳ ಹತ್ರ ನೋಡಿದಾಗ ಅವರು ತೋಟಕ್ಕೆ ನಾವೇನು ಕ್ಲಾಸ್ಗೆ ಹೋಗ್ತೀವಿ, ಅಲ್ಲೇ ಬಲಗಡೆ ಎಡಗಡೆ 15 ಅಡಿ ಹಾಕಿದ್ದಾರೆ.
ಖಂಡಿತ ಇದೆ. ಹೌದು
ಆಮೇಲೆ ಅಲ್ಲಿಂದ ಇದಿತ್ತು, ಬೆಳೆದಿದೆ ತೆಂಗಿನಕಾಯಿ ಇದೆ. ಆ ದೃಷ್ಟಿ ನೋಡೋದ್ರಿಂದ, ಯಾಕೆಂದರೆ ಯಾರೇನೇ ಹೇಳಿದ್ರು ಫೋಟೋ ನೋಡೋರು ವಿಡಿಯೋ ನೋಡೋರು ಎಲ್ಲದಕ್ಕಿಂತ ಕಣ್ಣಾರೆ ನೋಡೋ ಅನುಭವ ಆಯ್ತಲ್ಲ, ಆ ಒಂದು ನಂಬಿಕೆ ಬಂತು.
ಹೌದು ಹೌದು. ಇಲ್ಲ, ಇವ್ರದ್ದು ನಾರಾಯಣ ರೆಡ್ಡಿ ಅವ್ರ ತೋಟದಲ್ಲಿ ಇದೇ ತರ ಇರೋದು ಸರ್ ಬಾರ್ಡ್ರಲ್ಲಿ.
ಹೌದು.
ಸೊ ಅವ್ರದ್ದೆಲ್ಲ ಆಲ್ರೆಡಿ ಈಲ್ಡಿಂಗು ತುಂಬಾ ಹಳೇದದು.
ಹಾಂ.
ಸೊ ಅದರಲ್ಲೇ ಇದೆ. ನಾವು ತಮ್ಮಯ್ಯ ಅವರ ತೋಟದಲ್ಲೂ ನೋಡಿದೀವಿ, ಪ್ರತಿಯೊಂದರಲ್ಲೂ ತುಂಬಾನೇ ಚೆನ್ನಾಗಿ ಬಂದಿದೆ ಸರ್.
ಸೊ ಇಲ್ಲಿ ನಾನು ಬೋರ್ ತೋಡ್ಸೋಕ್ಕಿಂತ ಮುಂಚೆ ಸಣ್ಣದೊಂದು R&D ಮಾಡಿದ್ದೆ.
ಹಾಂ
ಅಲ್ಲಿ ಕಾಲುವೆ ನೀರಿದೆ, ಕಾಲುವೆ ನೀರಿಗೆ ಮೋಟ್ರ್ ಹಾಕಬಾರ್ದು ಅಂತಾರೆ.
ಹಾಂ.
ಅದಕ್ಕೇನು ಮಾಡಿದೆ, ಒಂದು ಇದನ್ನು ಕೊರೆಸ್ಕೊಂಡು ಇಲ್ಲಿ ಒಂದು ಕಾಲುವೆ ಥರ ಮಾಡಿಕೊಂಡು ಏನಾಗೋದು, ನೀರು ಬಂದು ಇಲ್ಲಿ ನಿಂತ್ಕೊಳ್ಳೋದು, ಏನು ಇದಕ್ಕೆ ನಿಂತ್ಕೊಂಡು ಆದಮೇಲೆ ಏನು ಹೆಚ್ಚು ನೀರಿದೆ ಅಲ್ಲಿ ವಾಪಸ್ ಹೋಗೋದು.
ಓ, ನೀವೇ ಒಂದು ಕಾಲುವೆ ಮಾಡ್ಕೊಂಬಿಟ್ಟಿದ್ದೀರಾ? ಹಾಂ, ಓಕೆ.
ಇಲ್ಲಿ ಒಂದು ಸಬ್ಮರ್ಸಿಬಲ್ ಪಂಪ್ ಹಾಕ್ಕೊಂಡು ಇಲ್ಲಿಂದನೇ ಸೋಲಾರ್ ಪ್ಯಾನಲ್ ಇಟ್ಕೊಂಡು ಒಳಗಡೆ ತೊಗೊತಿದ್ದೆ.
ಓ, ಇದು ಸೋಲಾರ್ ಪ್ಯಾನಲ್ ಇಡೋಕೆ ಮಾಡಿದ ಜಾಗ.
ಹೌದು, ಮಾಡಿದ್ದು 2 ಸೋಲಾರ್ ಪ್ಯಾನಲ್ ಹಾಕಿ ಒಂದು ಸೋಲಾರ್ ಇದು ಸಬ್ಮರ್ಸಿಬಲ್ ಪಂಪು ಸುಮಾರು ಒಂದು 150 ಅಡಿವರೆಗೂ ತೆಗೆಯುತ್ತೆ. ಸೋಲಾರ್ ಪಂಪ್ ಒಂದು 5,000 ರೂಪಾಯಿ ಖರ್ಚಾಯಿತು.
ಓಕೆ.
ಪ್ಯಾನಲ್ಲೇನೆ ನಂಗೆ ಒಂದು 15,000 ಆಯಿತು. ಪ್ಯಾನಲ್ ದುಡ್ಡು ಜಾಸ್ತಿ ಇತ್ತು.
ಹ್ಞೂ,
ಪಂಪ್ ಅಮೆಝಾನಲ್ಲೇ ಸಿಗುತ್ತೆ, ನಿಮ್ಗೆ 5,000ಕ್ಕೆ ಸಿಗುತ್ತೆ.
ಹೌದು. ನೋಡಿ ಸರ್, ಇದೇ ಆಗೋದು ಆ್ಯಕ್ಚುಲಿ. ಒಂದಷ್ಟು ಎಜುಕೇಶ್ನಲ್ ಕ್ಲಾಸ್ ಅವರು, ಒಂದಷ್ಟು ಇಂಜಿನಿಯರ್ಸ್ ಎಲ್ಲರೂ ಅಗ್ರಿಕಲ್ಚರ್ಗೆ ಬಂದ್ರೆ ಏನೇನೆಲ್ಲ ಲೋ ಕಾಸ್ಟಲ್ಲಿ ಕನ್ವರ್ಟ್ ಮಾಡ್ಬೋದು ಅಂತ ನಿಜ ನಿಮ್ಮ ತೋಟ ನೋಡಿದ್ರೆ ಗೊತ್ತಾಗ್ತಾ ಇದೆ.
ಅಲ್ಲ, ನನಗೆ ಒಂದು ಏನು ಅಂತಂದರೆ, ನಾನು ನೈಸರ್ಗಿಕ ತೋಟ ಮಾಡಬೇಕು ಅಂತ ಮನ್ಸಿಗೆ ಬಂದಮೇಲೆ ತಿರ್ಗಾ ಪೆಟ್ರೋಲ್ ಹಾಕಬೇಕು, ಡೀಸೆಲ್ ಹಾಕಬೇಕು, ಹಾಗೆ ಬರಬೇಕು ಅಂದ್ರಲ್ಲಿ ಅರ್ಥ ಇಲ್ಲ ಅಂತ ಆಯಿತು.
ಅರ್ಥ ಇಲ್ಲ.
ಸೊ ಏನು ಮಾಡಿದೆ, ಯಾವುದು ತುಂಬ ಅರ್ಜೆಂಟ್ ಇತ್ತು ಅಂಥ ಕಡೆ ನಾನು ಟಿಲ್ಲರ್ ತೊಗೊಂಡಿದ್ದೀನಿ, ಇಲ್ಲ ಅಂತಿಲ್ಲ, ಬ್ರಷ್ ಕಟ್ರ್ ತೊಗೊಂಡಿದ್ದೀನಿ. ಬಟ್ ಇದರಲ್ಲಿ ಮಾಡ್ತಾ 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 ಇಲ್ಲ, ಯಾವ ಒಂದಲ್ಲ ಒಂದು ದಿನ ಇದು ನಿಲ್ಲಬೇಕು ಅಂತ ನನಗೆ ಸ್ವಲ್ಪ ಎಲೆಕ್ಟ್ರಾನಿಕ್ಸ್ ಬ್ಯಾಕ್ಗ್ರೌಂಡ್ ಇದ್ದಿದ್ದರಿಂದ ಒಂದೊಂದೇ ಒಂದೊಂದೇ ಮಿಷಿನ್ನ ನಾನೇ ಸೋಲಾರಲ್ಲಿ ಓಡೋ ಥರದ್ದು ಅಥವಾ ಬ್ಯಾಟ್ರಿಲಿ ಓಡೋ ಥರದ್ದು ಈ ಥರದನ್ನು ಮಾಡೋಕ್ಕೆ ಶುರು ಮಾಡಿದೆ. ಇನ್ನು ಮುಂದೆ ಹೋಗಬೇಕು, ಬಟ್ ನಂಬಿಕೆ ಇದೆ, ಭರವಸೆ ಇದೆ.
ಖಂಡಿತ ಸರ್, ನಂಬಿಕೆ ಜೀವನ.
ಅಷ್ಟೆ.
ಖಂಡಿತ ಸರ್.
ಸರ್, ತುಂಬಾನೇ ಖುಷಿ ಆಯಿತು ನಿಮ್ಮ ತೋಟ ನೋಡಿ. ಖಂಡಿತ ಆದಷ್ಟು ನಮ್ಮಂಥ ಎಜುಕೇಶ್ನಲ್ ಕ್ಲಾಸ್ ಅವರು ಅಗ್ರಿಕಲ್ಚರ್ಗೆ ಬಂದು ಈ ಥರ ಒಂದಷ್ಟು ಚೇಂಜಸ್ ಮಾಡಿ ಇದನ್ನ ನೂರಾರು ರೈತರುಗಳು ನೋಡಿ, ಸೊ ಇದೇ ಥರ ನೀವು ಹೇಳ್ದಂಗೆ ಆದಷ್ಟು ನಾವು ಡೀಸೆಲ್ ಪೆಟ್ರೋಲ್ ಬಳಕೆ ಮಾಡೋದನ್ನ ನಿಲ್ಲಿಸಿ ಆದಷ್ಟು ಸೂರ್ಯನ ತೇಜಸ್ಸಿನಿಂದ ಆದಷ್ಟು ಒಂದಷ್ಟು ಮೋಟರ್ಸು ಮತ್ತೆ ಒಂದಷ್ಟು ಸೋಲಾರ್ ಪಂಪ್ಸ್ ಎಲ್ಲ ಮಾಡಿ ಇನ್ನೂ ಹೆಚ್ಚೆಚ್ಚಾಗಿ ಗ್ರೀನ್ ರೆವಲ್ಯೂಷನ್ನ ತರಬೇಕು ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ ಸರ್. ತುಂಬಾನೇ ಧನ್ಯವಾದಗಳು ನಿಮ್ಮ ಟೈಮ್ಗೆ. Thank you very much sir.
Thank you.